ಪಟಾಕಿ ಯಾರದ್ದೇ ಆದ್ರೂ ಹಚ್ಚೋದು ಸಿದ್ದುನೇ. ಡಿಸೆಂಬರ್ 5ರಂದು hasana ದಲ್ಲಿ siddu tsunami fix. Siddu DK ಮಧ್ಯೆ ಕಿಡಿ ಹಚ್ಚೋಕೆ ಮಾಮಗಳ ಯತ್ನ. ರಾಜ್ಯ congress ನಲ್ಲಿ ಪಟಾಕಿ ಯಾರದ್ದೇ ಆದ್ರೂ ಹಚ್ಚೋದು ಸಿಎಂ siddaramaiah ನವರೇ. ಡಿಸೆಂಬರ್ 5ರಂದು hasana ದಲ್ಲಿ siddu swabhimani samavesha ನಡೆಯುತ್ತಿದೆ. ಇದು ಸಿದ್ದು ಅಭಿಮಾನಿಗಳ ಜೊತೆಗೆ congress ಪಕ್ಷದ ವತಿಯಿಂದ ನಡೆಯುತ್ತಿದೆ. ಇಲ್ಲಿ ಪಕ್ಷದ ಅಧ್ಯಕ್ಷರು, ಉಸ್ತುವಾರಿಗಳು ಯಾರೇ ಆದ್ರೂ ನಮ್ಮ ನೇತೃತ್ವದಲ್ಲಿ ಸಮಾವೇಶ ನಡೆಯಬೇಕು ಅಂತೇಳಿ ಪಟ್ಟು ಹಿಡಿದ್ರು siddaramaiah ಹೈಲೈಟ್ ಆಗೋದು ಗ್ಯಾರಂಟಿ. ಹಾಗಾದ್ರೆ ಡಿಸೆಂಬರ್ 5ರಂದು hasana ದಲ್ಲಿ ಸಿದ್ದು ಸುನಾಮಿ ಫಿಕ್ಸಾ? ಸಿದ್ದು ಅಬ್ಬರಕ್ಕೆ ಜೆಡಿಎಸ್ ಭದ್ರಕೋಟೆ ಪೀಸ್ ಪೀಸ್ ಆಗುತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ರಾಜ್ಯ ರಾಜಕಾರಣದಲ್ಲಿ ಸಿಎಂ siddaramaiah ಸಿಂಗಲ್ ಶೇರ್. ಇವರ ಗತ್ತು, ತಾಕತ್ತು, ಧೈರ್ಯ, ಕ್ಲೀನ್ ಇಮೇಜ್ ಮತ್ತು ದಕ್ಷ ಆಡಳಿತ ಇಂಥ ಗುಣಗಳ ಮುಂದೆ ಇತರೆ ಕೈ ನಾಯಕರು ಗೌಣವಾಗಿದ್ದಾರೆ. ಹೀಗಾಗಿ siddaramaiah ನವರಿಗೆ ಸರಿಸಾಟಿ ಯಾರೂ ಇಲ್ಲ. ಪರಿಸ್ಥಿತಿ ಹೀಗಿರುವಾಗಲೇ ರಾಜ್ಯ bjp ಯಲ್ಲಿ ಬೆಂಕಿ ದಗದಗಿಸುತ್ತಿದೆ. ರಾಜ್ಯ bjp ಮನೆಯಲ್ಲಿ ಬಿದ್ದಿರೋ ಬೆಂಕಿ ಆ ಪಕ್ಷದ ಬುಡವನ್ನೇ ಸುಡ್ತಿದೆ. vijayendra ಮತ್ತು ಯತ್ನಾಳ್ ಬಣಗಳ ಮಧ್ಯದ ಬಣ ಬಡಿದಾಟ ನಿಲ್ಲೋ ಯಾವ ಲಕ್ಷಣಗಳು ಕಾಣ್ತಿಲ್ಲ. ಇದು congress ಗೆ ಪ್ಲಸ್ ಆಗಿದೆ. ಆದ್ರೆ ಕೆಲ ಮಾಮಗಳು bjp ಮನೆಯಲ್ಲಿನ ಈ ಬಣ ಬಡಿದಾಟವನ್ನ ಮರೆಮಾಚೋಕೆ congress ಮನೆಯಲ್ಲಿ ಕಿಡಿ ಹಚ್ಚೋಕೆ ನೋಡ್ತಿವೆ. ಅದರಲ್ಲೂ ಇದೇ ಡಿಸೆಂಬರ್ 5ರಂದು hasana ದಲ್ಲಿ ನಡೆಯುವ siddu swabhimani samavesha ದ ವಿರುದ್ಧ ಡಿಸಿಎಂ dk shivakumar team ಅಪಸ್ವರ ಎತ್ತಿದೆ ಅನ್ನೋ ಸುದ್ದಿ ಆಗ್ತಿದೆ. ಶೋಷಿತ ವರ್ಗಗಳ ಒಕ್ಕೂಟ ಇದೇ ಡಿಸೆಂಬರ್ 5ರಂದು hasana ದಲ್ಲಿ ಸಮಾವೇಶ ಮಾಡಲು ತೀರ್ಮಾನಿಸಿತ್ತು. ಇದು siddaramaiah ನವರ ಇಮೇಜ್ಗೆ ಬೂಸ್ಟರ್ ಡೋಸ್ ಕೊಡೋ ಲೆಕ್ಕಾಚಾರ ಹಾಕಿಕೊಂಡಿತ್ತು. ಆದ್ರೆ ಇದಕ್ಕೆ ಡಿಸಿಎಂ dk shivakumar ಬಣ ಆಕ್ಷೇಪ ವ್ಯಕ್ತಪಡಿಸಿದ್ದು, ಈ ಸಮಾವೇಶ ಪಕ್ಷದ ವೇದಿಕೆಯಲ್ಲೇ ನಡೆಯಬೇಕು ಅಂತೇಳಿ ಹೈಕಮಾಂಡ್ಗೆ ಪತ್ರ ಬರೆದಿತ್ತು. ಇದರ ಬೆನ್ನಲ್ಲೇ ಇದೀಗ ಹೈಕಮಾಂಡ್ ಶೋಷಿತ ವರ್ಗಗಳ ಒಕ್ಕೂಟ ಹಾಗೂ ಪಕ್ಷದ ಜಂಟಿ ಆಶ್ರಯದಲ್ಲಿ ಸಮಾವೇಶ ಮಾಡುವಂತೆ ಸೂಚಿಸಿದೆ. ಇದರ ಬೆನ್ನಲ್ಲೇ ಡಿಸಿಎಂ dk shivakumar ಈ ಸಮಾವೇಶವನ್ನ congress ಪಕ್ಷ, congress ಸಿಎಂ, congress ಗ್ಯಾರಂಟಿ ಅಂತ ಬದಲಿಸಿದ್ದಾರೆ. ನಿಮ್ಗೆ ಗೊತ್ತಿರಲಿ, ಮೂಡಾ ಪ್ರಕರಣದ ಆರೋಪಕ್ಕೆ ವಿರೋಧಿಗಳಿಗೆ ತಿರುಗೇಟು ನೀಡಲು siddaramaiah hasana ದಲ್ಲಿ ಶಕ್ತಿ ಪ್ರದರ್ಶನಕ್ಕೆ ಮುಂದಾಗಿದ್ರು. ಮೂಡಾ ಪ್ರಕರಣದಲ್ಲಿ ಸಿಎಂ ಸ್ವಾಭಿಮಾನಕ್ಕೆ ಧಕ್ಕೆ ಅಂತೇಳಿ ಸಿಎಂ siddaramaiah ಆಪ್ತರು ಸಮಾವೇಶ ನಡೆಸಲು ನಿರ್ಧರಿಸಿದ್ರು. ಆದ್ರೆ ಇದಕ್ಕೆ ಸ್ವಪಕ್ಷದಲ್ಲೇ ಆಕ್ಷೇಪಗಳು ವ್ಯಕ್ತವಾಗಿದ್ದು, ಪಕ್ಷದ ವೇದಿಕೆಯಲ್ಲಿ ಸಮಾವೇಶ ನಡೆಯಬೇಕೆಂಬ ಕೂಗು ಎದ್ದಿತ್ತು. ಈ ಕೂಗು ಹೈಕಮಾಂಡ್ಗೂ ಕೇಳಿಸಿದೆ. ಹೀಗಾಗಿ ಹೈಕಮಾಂಡ್ ಪಕ್ಷವನ್ನು ಸಹ ಸೇರಿಸಿಕೊಂಡು ಈ ಸಮಾವೇಶ ಮಾಡಬೇಕು ಅಂತ ಸೂಚನೆ ನೀಡಿದೆ. ಹೀಗಾಗಿ ಸಮಾವೇಶದ ಕಂಟ್ರೋಲ್ ತೆಗೆದುಕೊಂಡ dk shivakumar ಮೈಸೂರು ಭಾಗದ ಶಾಸಕರ ಸಭೆ ನಡೆಸಿ ಸಮಾವೇಶದ ರೂಪುರೇಷೆಗಳನ್ನೇ ಬದಲಿಸಿದ್ದಾರೆ. congress ಪಕ್ಷ, congress ಸಿಎಂ ಮತ್ತು congress ಗ್ಯಾರಂಟಿ ಅಂತ ಬದಲಿಸಿದ್ದಾರೆ. ಹೀಗಾಗಿ siddaramaiah ಬಣಕ್ಕೆ ನಿರಾಸೆಯಾಗಿದೆ ಅಂತೇಳಿ ಕೆಲ ಮಾಧ್ಯಮಗಳು ವರದಿ ಮಾಡ್ತಿವೆ. ಸಮಾವೇಶಕ್ಕೆ ಡಿಸಿಎಂ dk shivakumar ನೇತೃತ್ವ ವಹಿಸುತ್ತಿರೋದಕ್ಕೆ ಸಿದ್ದು ಅಭಿಮಾನಿಗಳು ಮತ್ತು ಸಿದ್ದು ಬಣದ ನಾಯಕರು ಮುನಿಸಿಕೊಂಡಿದ್ದಾರೆ ಎನ್ನಲಾಗ್ತಿದೆ. ಸಿಎಂ ಆಪ್ತ ಸಚಿವರು ಮತ್ತು hasana ಸಮಾವೇಶದ ಜವಾಬ್ದಾರಿ ಹೊತ್ತ ಸಚಿವರೆಲ್ಲರೂ ಮೈಸೂರಿನಲ್ಲಿ ಸಮಾವೇಶದ ಪೂರ್ವ ಸಿದ್ಧತಾ ಸಭೆ ನಡೆಸಿದ್ರು. ಆದ್ರೆ ಡಿಕೆ ಮಾತ್ರ ತನ್ನ ನೇತೃತ್ವದಲ್ಲೇ hasana ಸಮಾವೇಶ ನಡೆಯುತ್ತೆ ಅಂತೇಳಿ ಕಡ್ಡಿ ತುಂಡು ಮಾಡಿದಂತೆ ಹೇಳಿದ್ದಾರೆ. ಹೀಗಾಗಿ hasana ಸಮಾವೇಶ congress ನಲ್ಲಿ ಗೊಂದಲ ಸೃಷ್ಟಿಸಿದೆ ಎನ್ನಲಾಗ್ತಿದೆ. ಇಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ, ಮಾಧ್ಯಮಗಳು ತಣ್ಣಗಿರೋ congress ಮನೆಯಲ್ಲಿ ಬಣ ಬಡಿದಾಟ ಆಗುವಂತೆ ಹುಳಿ ಹಿಂಡಲು ಯತ್ನಿಸಿದಂತಿದೆ. ಆದ್ರೆ siddaramaiah ಮತ್ತು ಡಿಸಿಎಂ dk ಶಿವಕುಮಾರ್ಗೆ ಒಂದು ಕ್ಲಾರಿಟಿ ಇದೆ.
ಇಬ್ಬರ ಮಧ್ಯೆ ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಕೂಡ ಇದೆ. hasana ಭಾಗದಲ್ಲಿ ಬರೀ siddaramaiah ನವರಷ್ಟೇ ಶೈನ್ ಆದ್ರೆ ಸಾಧ್ಯವಾಗಲ್ಲ. ಡಿಸಿಎಂ dk shivakumar ಕೂಡ ಹೈಲೈಟ್ ಆಗಬೇಕು. ಆಗ ಮಾತ್ರ hasana ಜಿಲ್ಲೆಯನ್ನ congress ಜೆಡಿಎಸ್ ತೆಕ್ಕೆಯಿಂದ ಕಬ್ಜಾ ಮಾಡಿಕೊಳ್ಳಲು ಸಾಧ್ಯ. ಈ ಭಾಗದ ಒಕ್ಕಲಿಗ ಮತಗಳನ್ನ ಸೆಳೆಯಬೇಕು ಅಂದ್ರೆ ಡಿಸಿಎಂ dk shivakumar highlight ಆಗಲೇಬೇಕು. ಇದು ಸಿಎಂ siddaramaiah ನವರಿಗೂ ಚೆನ್ನಾಗಿ ಗೊತ್ತಿದೆ. ಇನ್ನ ಮತ್ತು ಒಂದು ಕ್ಲಾರಿಟಿ ಏನಂದ್ರೆ, hasana ಸಮಾವೇಶಕ್ಕೆ ಯಾರೇ ನೇತೃತ್ವ ವಹಿಸಿದ್ರು ಅಲ್ಟಿಮೇಟ್ ಆಗಿ ಈ ರಾಜ್ಯದ ಸಿಎಂ siddaramaiah ನವರಿಗೆ ಅದರ ಕ್ರೆಡಿಟ್ ಸಲ್ಲಲೇಬೇಕು. ಅದೇ ರೀತಿ ಕೆಪಿಸಿಸಿ ಅಧ್ಯಕ್ಷ ಡಿಕೆಶಿ ಆಗಿರೋದ್ರಿಂದ ಈ ಕ್ರೆಡಿಟ್ ಡಿಕೆಶಿಗೂ ಸೇರುತ್ತೆ. ಇದನ್ನ ಬಿಟ್ಟು ಸಿದ್ದು ಮತ್ತು ಡಿಕೆಶಿ ಬಣಗಳ ಮಧ್ಯೆ ಬಡಿದಾಟ ಏರ್ಪಟ್ಟಿದೆ, bjp ರಾಜ್ಯ congress ನಲ್ಲೂ ಬಣ ಬಡಿದಾಟ ಅಂತೇಳಿ ಬಿಂಬಿಸಲು ಕೆಲ ಮಾಧ್ಯಮಗಳು ಯತ್ನಿಸುತ್ತಿವೆ. ಆದ್ರೆ ಇದಕ್ಕೆ ಸಿದ್ದು ಮತ್ತು ಡಿಕೆಶಿ ಜೋಡಿ ಅವಕಾಶ ಮಾಡಿಕೊಡಲು ಸಾಧ್ಯವೇ ಇಲ್ಲ. ಇನ್ನು hasana ದಲ್ಲಿ siddu swabhimani samavesha ಮಾಡಬೇಕು ಅಂತೇಳಿ ಸಿದ್ದು ಅಭಿಮಾನಿಗಳು ಪ್ಲಾನ್ ಮಾಡಿದ್ರು. ಆದ್ರೀಗ ಇದು ಪಕ್ಷದ ಸಮಾವೇಶವಾಗಿ ಮಾರ್ಪಟ್ಟಿದೆ. ಇನ್ನ congress ಪಕ್ಷದ ಮತ್ತು ರಾಜ್ಯದ ಸಿಎಂ ಯಾರು? ಅದು siddaramaiah ನವರಲ್ವಾ? ಹೀಗಾಗಿ ಈ ಕಾರ್ಯಕ್ರಮದಲ್ಲಿ siddaramaiah ಹೈಲೈಟ್ ಆಗೋದು ಗ್ಯಾರಂಟಿ. ಜೊತೆಗೆ ಸಿದ್ದು ಅಭಿಮಾನಿಗಳು ಮತ್ತು ಬೆಂಬಲಿಗರೇ ತುಂಬಿರೋ ಈ ಕಾರ್ಯಕ್ರಮದಲ್ಲಿ ಸಿದ್ದು ಸುನಾಮಿ ಹೇಳೋದು ಕೂಡ ಫಿಕ್ಸು. ಇದು hasana ದಲ್ಲಿ ದಳ ಭದ್ರಕೋಟೆಯನ್ನ ಪೀಸ್ ಪೀಸ್ ಮಾಡೋದು ಕೂಡ ಗ್ಯಾರಂಟಿ ಅನ್ನೋ ರಾಜಕೀಯ ವಿಶ್ಲೇಷಣೆಗಳಿವೆ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube ಚಾನಲ್ subscribe ಮಾಡ್ಕೊಳ್ಳಿ.